ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಧನವ ಸಂರಕ್ಷಿಸುವ ಫಣಿತಾನುಣದೆ ಮತ್ತೊಬ್ಬರಿಗೆ ಕೊಡದೆ ಅನುದಿನದಿ ನೋಡುತ್ತ ಸುಖಿಸುವಂದದಿ ಲಕುಮಿ ವಲ್ಲಭನು. ಪ್ರಣತರನು ಕಾರಿಹನು ನಿಷ್ಕಾಮನದಿ ನಿತ್ಯಾನಂದಮಯ. ದುರ್ಜನರ ಸೇವೆಯನಲ್ಲನ ಪ್ರತಿಮಲ್ಲ ಜಗಕ್ಕೆಲ್ಲ. ಈ ಪದ್ಯದ ಚಿಂತನೆಯನ್ನು ಮಾಡುತ್ತಾ ಇದ್ದೇವೆ. ಕರುಣಾಸಂಧಿಯಲ್ಲಿ ಹದಿಮೂರನೆಯ ಪದ್ಯ. ಭಗವಂತ ಭಕ್ತರನ್ನು ಬೇರೆ ಯಾವ ಉದ್ದೇಶದಿಂದಲೂ ರಕ್ಷಣೆ ಮಾಡೋದಿಲ್ಲ. ದೇವಸ್ಯೈಷ ಸ್ವಭಾವೋಯಂ, ಇದು ಅವನ ಸ್ವಭಾವ. ಭಕ್ತರನ್ನು ರಕ್ಷಣೆ ಮಾಡುವುದೇ ಅವನ ಸ್ವಭಾವ ಅನ್ನುವಂತೆ ಭಕ್ತರ ರಕ್ಷಣೆ ಮಾಡಿದ್ದಕ್ಕಾಗಿ ತನಗೆ ಲಾಭ ಆಗಬೇಕು, ಮತ್ತೇನಾದರೂ ಪ್ರಯೋಜನ ಆಗಬೇಕು ಅನ್ನುವ ಉದ್ದೇಶಕ್ಕೆ ಭಗವಂತ ಭಕ್ತರನ್ನು ರಕ್ಷಣೆ ಮಾಡುವುದಲ್ಲ. ಲಕ್ಷ್ಮೀಪತಿಯವನು ಲಕುಮಿ ವಲ್ಲಭನು, ನಿತ್ಯಾನಂದಮಯ ಅಂತ ಎರಡು ವಿಶೇಷಣಗಳನ್ನು ಕೊಡುತ್ತಾರೆ. ಲಕುಮಿ ವಲ್ಲಭನು ಅನ್ನುವುದನ್ನೇ ನಿತ್ಯಾನಂದಮಯ ಅನ್ನುವುದಾಗಿ ವ್ಯಾಖ್ಯಾನ ಮಾಡುತ್ತಾರೆ. ನಿತ್ಯ ಆನಂದಮಯ ಅವನು, ಯಾವ ಕಾಲಕ್ಕೂ ದುಃಖ ಸ್ಪರ್ಶವೇ ಇಲ್ಲ. ಆದ್ದರಿಂದ ನಿತ್ಯಾನಂದಮಯ ಅಂತ ಭಗವಂತನಿಗೆ ವಿಶೇಷಣ ಆದರೂ ಕೂಡ ಅದನ್ನೊಂದು ವಿಶೇಷ ರೀತಿಯಲ್ಲಿ ಬಿಡಿಸಿ ನೋಡಬೇಕಾಗ್ತದೆ. ಮಯಂ ಪ್ರಧಾನ ಮುದ್ದಿಷ್ಟಂ ಅಂತ ನಿತ್ಯಾನಂದಳು ಲಕ್ಷ್ಮೀದೇವಿ ಕೂಡ ನಿತ್ಯ ಮುಕ್ತಳವಳು, ಯಾವ ಕಾಲಕ್ಕೂ ಸಂಸಾರದ ಸಂಬಂಧ ಇಲ್ಲ, ದುಃಖದ ಸಂಬಂಧ ಇಲ್ಲ. ಆದ್ದರಿಂದ ಅವಳು ನಿತ್ಯಾನಂದಮಯಳು. ಅದಕ್ಕೋಸ್ಕರವಾಗಿ ನಿತ್ಯಾನಂದಮಯ ಅನ್ನುವುದನ್ನು ಹೀಗೆ ನಾವು ಅರ್ಥೈಸಿದರೆ ಚೆನ್ನಾಗಿರ್ತದೆ ನೋಡಿ. ನಿತ್ಯಾನಂದ ಭಗವಂತ, ಲಕ್ಷ್ಮೀದೇವಿ ಕೂಡ ನಿತ್ಯಾನಂದವು.
ವ್ಯತ್ಯಾಸ ಏನು ಬಂತು ಅಂದರೆ ಅದಕ್ಕೆ ನಿತ್ಯಾನಂದಮಯ ಅಂತ ಹೇಳ್ತಾರೆ. ಮಯ ಅಂದರೆ ನಿತ್ಯಾನಂದವುಳ್ಳವರಲ್ಲಿ ಅವನು ಪ್ರಧಾನ, ಶ್ರೇಷ್ಠ. ಲಕ್ಷ್ಮೀದೇವಿ ಕೂಡ ನಿತ್ಯಾನಂದಳಾದರೂ ಕೂಡ ಅವಳಿಗಿಂತ ಪ್ರಧಾನ ಇವನು ಅನ್ನುವಂತೆ ಸ್ವತಂತ್ರನಾಗಿ ನಿತ್ಯಾನಂದಮಯ, ಅವಳು ಅಸ್ವತಂತ್ರಳಾಗಿ ನಿತ್ಯಾನಂದಮಯಳು, ಭಗವದಧೀನಳಾಗಿ. ಕಾರಣ ಅವಳಿಗಿಂತ ಇವನು ಪ್ರಧಾನ, ಶ್ರೇಷ್ಠ ಅಂತ ಅನ್ನಿಸ್ತಾನೆ. ಅದರಿಂದ ನಿತ್ಯಾನಂದಮಯ ಅಂತ ಹೇಳಿದ ದಾಸರಂತಾರೆ ಲಕುಮಿವಲ್ಲಭನು. ನಿತ್ಯಾನಂದಳ ಲಕ್ಷ್ಮಿ ಅವಳಿಗಿಂತ ಪ್ರಧಾನನಾಗಿದ್ದಾನಂದರೆ ಅಂದರೆ ಅವಳಿಗೂ ಕೂಡ ಇವನು ವಲ್ಲಭ, ಒಡೆಯನಾಗಿದ್ದಾನೆ ಅನ್ನುವ ಅರ್ಥದಲ್ಲಿ ಆ ವಿಶೇಷ ವಿಶೇಷ ಭಾವಗಳನ್ನು ನಾವು ಹೊಂದಿಸಿ ನೋಡಿದರೆ ಸ್ವಾರಸ್ಯವಾಗಿ ಆ ಶಬ್ದಗಳ ಪ್ರಯೋಗದ ಚಿಂತನೆ ನಮಗೆ ಹೊಳಿತದೆ. ಹೀಗೆ ನಿತ್ಯಾನಂದಮಯ ದುರ್ಜನರ ಸೇವೆಯನ್ನು ವಲ್ಲನು ಅಪ್ರತಿಮಲ್ಲ ಜಗಕ್ಕೆಲ್ಲ. ನಿತ್ಯಾನಂದಮಯ ಪ್ರಧಾನನಾಗಿದ್ದಾನೆ, ಲಕ್ಷ್ಮೀದೇವಿಗಿಂತ ಪ್ರಧಾನನಾಗಿದ್ದಾನೆ. ಆದ್ದರಿಂದ ಅಪ್ರತಿಮಲ್ಲ, ಇವನನ್ನು ಮೀರಿಸುವ ಮತ್ತೊಬ್ಬ ಜಗತ್ತಿನಲ್ಲಿಲ್ಲ, ಸದೃಶನಾದವನೇ ಇಲ್ಲ, ಶ್ರೇಷ್ಠನಾದವನಂತೂ ಇಲ್ಲವೇ ಇಲ್ಲ. ಅಪ್ರತಿಮಲ್ಲ, ಅಪ್ರತಿಮ, ಇವನಿಗೆ ಸದೃಶರಾದವರು ಇನ್ನೊಬ್ಬರಿಲ್ಲ. ಮಲ್ಲ, ಮಲ್ಲ ಅಂದರೆ ಜಟ್ಟಿ, ಎಲ್ಲರಿಗೂ ಗೊತ್ತಿದ್ದ ಅರ್ಥ. ಜಟ್ಟಿ, ಮಹಾಬಲಿಷ್ಠರು, ಕುಸ್ತಿಪಟುಗಳು ಇರ್ತಾರಲ್ಲ, ಅವರನ್ನು ಮಲ್ಲರು ಅಂತ ಕರೀತಾರೆ. ಮಲ್ಲಯುದ್ಧ ಅಂತ ಅವರು ಮಾಡತಕ್ಕಂತಹ ಆ ಕುಸ್ತಿಯನ್ನು ಮಲ್ಲಯುದ್ಧ ಅಂತ ಕರೀತಾರೆ ನೋಡಿ. ಅವರು ಯಾಕೆ ಮಲ್ಲರು ಅಂದರೆ ಅವರು ಮಲ್ಲಧಾರಣೆ ಅಂತ ಎಂತಹ ಅಪಾರವಾದ ಬಲವನ್ನು ಅವರು ಧರಿಸಿ ನಾವು ಮತ್ತೊಬ್ಬರನ್ನು ಮಣಿಸ್ತಾರೆ. ಕಾರಣ ಅವರನ್ನು ಮಲ್ಲರು ಅಂತ ಕರೀತಾರೆ. ಹಾಗೆ ಅಪ್ರತಿಮಲ್ಲ, ಇವನು ಕೂಡ ಜಗತ್ತನ್ನು ಧಾರಣೆ ಮಾಡಿದವ, ಸಮಗ್ರ ಜಗತ್ತನ್ನು ಕೂರ್ಮ ರೂಪದಿಂದ ತಾನು ಧಾರಣೆ ಮಾಡಿದವ, ಇಡೀ ಜಗತ್ತಿನ ಭಾರವನ್ನು ಹೊತ್ತವ, ಧಾರಣೆ ಮಾಡಿ ಒಳ್ಳೆ ಸಮರ್ಥನಾದವ. ಶೇಷದೇವರೂ ಬ್ರಹ್ಮಾಂಡವನ್ನು ಹೊತ್ತಿದ್ದಾರೆ, ವಾಯುದೇವರೂ ಕೂರ್ಮ ರೂಪದಿಂದ ಜಗತ್ತನ್ನು ಧಾರಣೆ ಮಾಡಿದ್ದಾರೆ. ಆದರೆ ಅವರು ಅಪ್ರತಿಮರಲ್ಲ. ಭಗವಂತ ಕೂರ್ಮ ರೂಪದಿಂದ ವಾಯುದೇವರನ್ನು ಹೊತ್ತಿದ್ದಾನೆ, ಶೇಷದೇವರನ್ನು ಹೊತ್ತಿದ್ದಾನೆ. ಆದ್ದರಿಂದ ಜಗತ್ತನ್ನು ಧಾರಣೆ ಮಾಡುವಲ್ಲಿ ಅಪ್ರತಿಮಲ್ಲ ಇವನು, ಇವನಿಗೆ ಸಮಾನರಾದ ಧಾರಕರು ಇನ್ನೊಬ್ಬರಿಲ್ಲ ಅನ್ನುವಂತೆ ಅವನನ್ನು ಅಪ್ರತಿಮಲ್ಲ ಅಂತ ಸ್ತೋತ್ರ ಮಾಡ್ತಾರೆ ಜಗನ್ನಾಥದಾಸರು. ಈ ಜಗಕ್ಕೆ ಜಗ ಜಗಕ್ಕೆಲ್ಲ ಅಪ್ರತಿಮಲ್ಲ, ಇಡೀ ಜಗತ್ತನ್ನು ಅದರ್ಶ ಅಸದೃಶವಾಗಿ ಧಾರಣೆ ಮಾಡಿದವ.
ಶೇಷದೇವರು ವಾಯುದೇವರಂತೆ ಅಲ್ಲ, ಅವರಿಗಿಂತ ಅಪ್ರತಿಮನಾಗಿ ಶ್ರೇಷ್ಠನಾಗಿ ತಾನು ಜಗತ್ತನ್ನು ಧಾರಿಸಿದವ, ಧರಣೆ ಧಾರಣೆ ಮಾಡಿದವ. ಆದ್ದರಿಂದ ಅವನನ್ನು ಅಪ್ರತಿಮಲ್ಲ ಅಂತ ಕರೀತಾರೆ. ಇಂತಹ ಭಗವಂತನ ಇನ್ನೊಂದು ಗುಣ ಏನು ಅಂದರೆ ದುರ್ಜನರ ದುರ್ಜನರ ಸೇವೆಯ ನಲ್ಲ. ದುರ್ಜನರು ಮಾಡಿದ ಸೇವೆಯನ್ನು ಅವನು ಸ್ವೀಕಾರ ಮಾಡಲ್ಲ. ದುರ್ಜನರು ಅಂದರೆ ಯಾರು, ಹೇಗಿರ್ತಾರೆ ಅವರು ಅಂದರೆ, ದುರ್ಜನರು ಅಂದರೆ ಶಾಸ್ತ್ರದಲ್ಲಿ ದುರ್ಜನರ ಲಕ್ಷಣವನ್ನು ಹೀಗೆ ಹೇಳ್ತಾರೆ. ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ದುರಾತ್ಮನಾಂ ಅಂತ. ಮನಸ್ಸಿನಲ್ಲಿದ್ದಂತೆ ಮಾತನಾಡೋದಿಲ್ಲ, ಮಾತನಾಡಿದಂತೆ ಕ್ರಿಯೆ ಇರೋಲ್ಲ. ಯಾರೋ ಅಂಥವರು ದುರ್ಜನರು. ಮನಸ್ಸಿನಲ್ಲಿ ಏನೋ ಇಟ್ಟುಕೊಂಡು ಏನೋ ಬೇರೆ ಮಾತಾಡೋದು, ಮಾತನಾಡಿದಂತೆ ನಡಿಬೇಕು ಅಂತಿಲ್ಲ, ಬೇರೆ ರೀತಿ ನಡೆಯೋರು. ಯಾರೋ ಇಂಥವರು ದುರ್ಜನರು. ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಇದ್ದರೂ ಒಳ್ಳೆ ಮಾತಾಡ್ಬೋದು, ಒಳ್ಳೆ ಮಾತನ್ನು ಮಾತನಾಡಿದ ಅಂತ ಒಳ್ಳೆ ಕೆಲಸ ಮಾಡಬೇಕು ಅಂತಿಲ್ಲ. ಮೇಲೆ ಮೆತ್ತಗೆ ಮಾತನಾಡಿ ಹಿಂದೆ ಕೆಟ್ಟ ಕೆಲಸವನ್ನು ಮಾಡ್ಬೋದು. ಹೀಗೆ ಯಾರು ಇರ್ತಾರೋ ಅಂಥವರನ್ನು ದುರ್ಜನರು ಅಂತ ಕರೀತಾರೆ. ಸಜ್ಜನರು ಹೇಗಿರ್ತಾರೆ ಅಂದರೆ ಶಾಸ್ತ್ರಕಾರರು ಅದೇ ಲಕ್ಷಣ ಹೇಳ್ತಾರೆ. ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನ. ಮಹಾತ್ಮರು ಹಾಗಿರ್ತಾರೆ. ಏನಿರುವ ವ್ಯತ್ಯಾಸ ಅಂದರೆ ಉಚ್ಚಾರದಲ್ಲಿ ವ್ಯತ್ಯಾಸ ಅಷ್ಟೇ. ಮನಸ್ಸಿನಲ್ಲೊಂದು, ಮಾತಿನಲ್ಲಿ ಒಂದು, ಕೃತಿಯಲ್ಲಿ ಒಂದು. ಇದು ದುರ್ಜನರ ಸ್ವಭಾವವಾದರೆ ಮನಸ್ಸಿನಲ್ಲೂ ಒಂದೇ, ಮಾತಿನಲ್ಲೂ ಒಂದೇ, ಕೃತಿಯಲ್ಲೂ ಒಂದು. ಯಾರೋ ಅವರು ಮಹಾತ್ಮರು ಅಂತ ಹೇಳ್ತಾರೆ. ಹಾಗಿಲ್ಲದೆ ಮನಸ್ಸಿನಲ್ಲಿ ಏನೋ ಇಟ್ಟುಕೊಂಡು ಏನೋ ಮಾತನಾಡಿ ಯಾವುದೋ ಕ್ರಿಯೆಗಳನ್ನು ಮಾಡತಕ್ಕಂಥವರು ದುರ್ಜನರು ಅಂತ ಅನ್ನಿಸ್ತಾರೆ ಅಂತ ದುರ್ಜನರ ಲಕ್ಷಣವನ್ನು ಶಾಸ್ತ್ರಕಾರರು ಹೇಳ್ತಾರೆ. ಇಂತಹ ದುರ್ಜನರ ಸೇವೆಯನ್ನು ಇವನು ಅಲ್ಲ. ಅಂದರೆ ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಇಟ್ಟುಕೊಂಡು ಒಳ್ಳೆಯ ಮಾತುಗಳನ್ನು ಮಾಡ್ತಾ ಕೆಟ್ಟ ಕೆಲಸ ಮಾಡುವವರು. ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಇಟ್ಟುಕೊಂಡು ಕೃತಿಯನ್ನು ಮಾಡಿದರೆ ಕೃತಿ ಒಳ್ಳೆಯದಾಗಿದ್ದರೂ ಕೂಡ ಮನಸ್ಸಿನ ಭಾವನೆ ಕೆಟ್ಟದಾಗಿರ್ತದಾದ್ದರಿಂದಾಗಿ ಆ ಕೃತಿಯನ್ನು ಒಳ್ಳೆಯ ಕೆಲಸ ಅಂತ ಭಗವಂತ ಒಪ್ಪಲ್ಲ. ಜಗತ್ತಿಗೆ ಮನಸ್ಸಿನ ಭಾವನೆ ಗೊತ್ತಾಗಲ್ಲ. ಹೊರಗಿನ ಕರ್ಮವನ್ನು ನೋಡಿ ಇದು ಒಳ್ಳೆಯ ಕರ್ಮ, ಇವನು ಒಳ್ಳೆಯ ಕರ್ಮ ಮಾಡಿದ್ದಾನೆ ಅಂತ ಅನ್ನಿಸ್ತದೆ. ಆದರೆ ಭಗವಂತ ಹೊರಗಿನ ಕರ್ಮವನ್ನು ನೋಡಿ ಅವರಿಗೆ ಅನುಗ್ರಹ ಮಾಡೋದಿಲ್ಲ. ಅವರು ಮನಸ್ಸಿನಲ್ಲಿ ಏನು ಭಾವನೆ ಇಟ್ಟುಕೊಂಡು ಆ ಕ್ರಿಯೆ ಮಾಡಿದ್ದಾರೆ ಅನ್ನೋದನ್ನು ನೋಡಿ ಅದು ಸತ್ಕರ್ಮವೋ ದುಷ್ಕರ್ಮವೋ ನಿಶ್ಚಯಿಸಿ ಅದಕ್ಕೆ ತಕ್ಕಂತೆ ಫಲವನ್ನು ಕೊಡ್ತಾನೆ. ಇದು ಅರ್ಥ.
ಕೆಟ್ಟ ಭಾವನೆಯಿಂದ ಮಾಡಿದ ಒಳ್ಳೆಯ ಕೆಲಸವೂ ಕೂಡ ಅದು ಕೆಟ್ಟದಾಗಿ ಪರಿಣಾಮ ಆಗ್ತದೆ. ಒಳ್ಳೆಯ ಭಾವನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಲೋಕದ ದೃಷ್ಟಿಯಲ್ಲಿ ಕೆಟ್ಟದಾಗಿದ್ದರೆ ಅದಕ್ಕೆ ಒಳ್ಳೆಯ ಫಲವನ್ನೇ ಕೊಡ್ತಾರೆ. ಇದು ಹೀಗೆ ಒಂದು ದೃಷ್ಟಾಂತ, ಲೌಕಿಕವಾಗಿ ದೃಷ್ಟಾಂತ ನೋಡಿ ಶಾಸ್ತ್ರಾರ್ಥಕ್ಕೆ ಹೋಗೋಣ. ಹೊಟ್ಟೆಗೆ ಚೂರಿ ಹಾಕುವುದು, ಹೊಟ್ಟೆಗೆ ಚೂರಿ ಹಾಕುವುದು ಇದು ಒಳ್ಳೆಯ ಕೆಲಸವೋ ಕೆಟ್ಟ ಕೆಲಸವೋ? ಯಾರನ್ನು ಕೇಳಿದರೆ ಇದು ಕೆಟ್ಟ ಕೆಲಸ ಅಂತಲೇ ಹೇಳೋದು ಅಲ್ವಾ? ಹೊಟ್ಟೆಗೆ ಚೂರಿ ಹಾಕುವುದು, ಚಾಕು ಹಾಕುವುದು ಕೆಟ್ಟ ಕೆಲಸ. ಮನೆಗೆ ರಾತ್ರಿ ಹೊತ್ತಿನಲ್ಲಿ ಕಳ್ಳರು ಬಂದು ಚೂರಿ ತೋರಿಸಿ, ನೀನು ಸಂಪಾದನೆ ಮಾಡಿದ ಬೆಳ್ಳಿ ಬಂಗಾರ ದ್ರವ್ಯ ಏನಿದೆಯೋ ಅದನ್ನೆಲ್ಲ ಕೊಡು, ಇಲ್ಲ ಹೊಟ್ಟೆಗೆ ಚೂರಿ ಹಾಕ್ತೇನೆ ಅಂತ ಹಿಡಿದು ನಿಲ್ತಾರೆ. ಸಂಪಾದನೆ ಮಾಡಿದ ದ್ರವ್ಯವನ್ನು ಅಷ್ಟು ಸುಲಭವಾಗಿ ಕೈ ಎತ್ತಿ ಕೊಡಲಿಕ್ಕಾಗತ್ತಾ? ಆಗಲ್ಲ. ಕೊಡದೇ ಹೋದಾಗ ಅವ್ರ ಹೊಟ್ಟೆಗೆ ಚಾಕು ಹಾಕಿ ಸಂಹಾರ ಮಾಡಿ ಅಥವಾ ಗಾಯ ಮಾಡಿ ಬಿಗಿರು ಕೈ ಕಸಿಕೊಂಡು ಎಲ್ಲ ಧನವನ್ನು ಅಪಹರಿಸಿಕೊಂಡು ಹೋಗ್ತಾರೆ. ಆದ್ದರಿಂದ ಹೊಟ್ಟೆಗೆ ಚೂರಿ ಹಾಕೋದು ಕೆಟ್ಟ ಕೆಲಸ ಅಂತ ಸಾಮಾನ್ಯವಾಗಿ ನಾವು ಹೇಳಿಬಿಡ್ತೇವೆ. ಆದರೆ ಇನ್ನೊಬ್ಬರು ಹೊಟ್ಟೆಗೆ ಚೂರಿ ಹಾಕ್ತಾರೆ ನೋಡಿ. ಹೊಟ್ಟೆಯಲ್ಲಿ ಒಂದು ಗಡ್ಡೆ ಆಗಿತ್ತು, ಆ ಗಡ್ಡೆ ತೆಗಿಬೇಕು. ವೈದ್ಯರಲ್ಲಿ ಹೋದಾಗ ಅವರು ಹೊಟ್ಟೆಗೆ ಚೂರಿ ಹಾಕ್ತಾರೆ. ಆ ಗಡ್ಡೆಯನ್ನು ತೆಗಿಬೇಕಾದ್ರೆ ಹಾಗೆ ತೆಗಿಲಿಕ್ಕೆ ಬರಲ್ಲ, ಹೊಟ್ಟೆಗೆ ಚೂರಿ ಹಾಕ್ತಾರೆ, ಅವರು ಆಪ್ರೇಷನ್ ಮಾಡ್ತಾರೆ. ಚೂರಿ ಹಾಕಿ ಆ ಗಡ್ಡೆ ತೆಗೆದು ಏನು ಟ್ರೀಟ್ಮೆಂಟ್ ಕೊಡಬೇಕು ಅದೆಲ್ಲ ಕೊಡ್ತಾರೆ. ನಾವು ಅವರನ್ನು ನಮಸ್ಕರಿಸಿ, ತುಂಬ ಉಪಕಾರ ಆಯಿತು ಡಾಕ್ಟ್ರೇ, ನಮಗೆ ಜೀವ ಕೊಟ್ರಿ ಅಂತ ಅವರನ್ನು ಸ್ಮರಿಸ್ತೇವೆ. ಕೆಲಸ ಒಂದೇ, ಕಳ್ಳನೂ ಹೊಟ್ಟೆಗೆ ಚೂರಿ ಹಾಕಿದ್ದಾರೆ, ವೈದ್ಯರು ಹೊಟ್ಟೆಗೆ ಚೂರಿ ಹಾಕಿದ್ದಾರೆ. ಆದರೆ ಕಳ್ಳನನ್ನು ಬೈತಾರೆ, ಡಾಕ್ಟರನ್ನು ಸ್ತೋತ್ರ ಮಾಡ್ತಾರೆ ಅಲ್ವಾ? ಕೆಲಸ ಒಂದೇ. ಯಾಕೆ? ಇಬ್ಬರೂ ಮಾಡಿದ ಕೆಲಸ ಒಂದೇ ಆದರೂ ಕೂಡ ಅವರನ್ನು ಬೈಬೇಕೇಕೆ, ಇವರನ್ನು ಸ್ತೋತ್ರ ಮಾಡಬೇಕಾಕೆ? ಅಂದರೆ ಅವರು ಮಾಡಿದ ಕೆಲಸ ಒಂದೇ ಆದರೂ ಕೂಡ ಅವರ ಆ ಕೆಲಸ ಮಾಡುವ ಹಿನ್ನೆಲೆಯಲ್ಲಿ ಭಾವನೆ ಬೇರೆ. ಅವನು ಸಾಯಿಸಬೇಕು ಅಂತಲೇ ಚೂರಿ ಹಾಕಿದವ, ಇವರು ಬದುಕಿಸಬೇಕಂತಲೇ ಚೂರಿ ಹಾಕಿದವರು. ಹಾಗಾಗಿ ಅದು ಕೆಟ್ಟ ಕೆಲಸ ಒಳ್ಳೆಯ ಕೆಲಸ ಅಂತ ನಿರ್ಣಯಿಸಲ್ಪಡ್ತದೆ. ಹಾಗಾಗಿ ಯಾವುದೇ ಕರ್ಮ ಅದು ಕೆಟ್ಟದಾಗಬೇಕಾದ್ರೆ ಕೆಟ್ಟ ಭಾವನೆಯಿಂದ ಮಾಡಿದರೆ ಅದು ಕೆಟ್ಟ ಕೆಲಸ, ಒಳ್ಳೆಯ ಭಾವನೆಯಲ್ಲಿ ಮಾಡಿದರೆ ಅದು ಒಳ್ಳೆಯ ಕೆಲಸ ಅಂತ ಭಗವಂತ ಹೀಗೆ ನಿರ್ಣಯ ಮಾಡ್ತಾನೆ. ಒಳ್ಳೆಯ ಕೆಲಸ, ಕೆಟ್ಟ ಕೆಲಸ, ಒಳ್ಳೆಯ ಕರ್ಮ, ಸುಕರ್ಮ, ಕುಕರ್ಮ ಅನ್ನುವುದನ್ನು ಹೀಗೆ ಭಗವಂತ ನಿರ್ಣಯಿಸಿ ಕೆಟ್ಟ ಭಾವನೆಯಲ್ಲಿ ಎಷ್ಟು ದೊಡ್ಡ ಕೆಲಸ ಮಾಡಿದರೂ ಕೂಡ ಅಂಥವರನ್ನು ಭಗವಂತ ಭಕ್ತರು ಅಂತೂ ಸ್ವೀಕಾರ ಮಾಡಿ ಅನುಗ್ರಹಿಸೋದಿಲ್ಲ.
ಇದು ದಾಸರು ಹೇಳ್ತಕ್ಕಂತಹ ಒಂದು ವಿಚಿತ್ರವಾದ ಮರ್ಮ ಇಲ್ಲಿ. ದುರ್ಜನರ ಸೇವೆಯನ್ನೊಲ್ಲ ನಪ್ರತಿಮಲ್ಲ ಜಗಕ್ಕೆಲ್ಲ ಅಂದರೆ, ದುರ್ಜನರ ಸೇವೆಯನ್ನೊಲ್ಲ ಅಂದರೆ ಕೆಟ್ಟ ಭಾವನೆಯಲ್ಲಿ, ಮನಸ್ಸಿನಲ್ಲಿ ಕೆಟ್ಟ ಭಾವನೆಯನ್ನಿಟ್ಟುಕೊಂಡು ಒಳ್ಳೆಯ ಕೆಲಸವನ್ನು ಮಾಡಿದರೂ ಕೂಡ ಅದು ಕೆಟ್ಟ ಕೆಲಸ ಅಂತ ಆಗ್ತದೆ ಹೊರತು ಒಳ್ಳೆಯ ಕೆಲಸ ಅಂತ ಭಗವಂತ ಅನುಗ್ರಹ ಮಾಡುವುದಿಲ್ಲ. ಇದು ಸಾಮಾನ್ಯ ತತ್ವ. ಇದನ್ನು ಒಂದು ದೃಷ್ಟಾಂತ ಕಥೆಯ ಮೂಲಕ ನಾವು ತಿಳಿದಾಗ ನಿಮಗದು ಸ್ಪಷ್ಟವಾಗ್ತದೆ. ದುರ್ಯೋಧನ ಇದ್ದ. ದುರ್ಯೋಧನ ದೂರ್ವಾಸರನ್ನು ಚಾತುರ್ಮಾಸ್ಯಕ್ಕೆ ಕೊಡಿಸ್ತಾನೆ. ಹಸ್ತಿನಾವತಿಯಲ್ಲಿ ಅವರು ದುರ್ವಾಸರು ಬಂದು ಚಾತುರ್ಮಾಸ್ಯಕ್ಕೆ ಕೂಡಬೇಕು ಅಂತ ಹೇಳಿದಾಗ ದುರ್ಯೋಧನ ಅವರನ್ನು ಚಾತುರ್ಮಾಸ್ಯಕ್ಕೆ ಕೂಡಿಸ್ತಾನೆ. ದುರ್ವಾಸರನ್ನು ಚಾತುರ್ಮಾಸ್ಯಕ್ಕೆ ಕೂಡಿಸೋದು ಅಂದರೆ ಬಹಳ ಕಷ್ಟದ ಕಷ್ಟದ ಕೆಲಸ. ಯಾಕಂದರೆ ದುರ್ವಾಸರು ಪರಮಹಂಸ ಸನ್ಯಾಸಿಗಳು. ಅವರ ಹಿಂದೆ ಅವರ ಪಾಠ ಕೇಳುವುದಕ್ಕೋಸ್ಕರವಾಗಿ ಎಂಬತ್ತು ಸಾವಿರ ಜನ ಸನ್ಯಾಸಿಗಳಿದ್ದಾರೆ. ಬೇರೆ ಬ್ರಹ್ಮಚಾರಿ ಶಿಷ್ಯರು, ಗೃಹಸ್ಥ ಶಿಷ್ಯರು ಬೇರೆ, ಅಲ್ಲದೆ ಎಂಬತ್ತ ಎಂಬತ್ತು ಸಾವಿರ ಜನ ಸನ್ಯಾಸಿಗಳು ಅವರ ಹತ್ರ ಪಾಠ ಕೇಳಲಿಕ್ಕಿದ್ದಾರೆ. ಹಾಗಾಗಿ ದುರ್ವಾಸರನ್ನು ಚಾತುರ್ಮಾಸ್ಯಕ್ಕೆ ಕೂಡಿಸೋದು ಅಂದರೆ ಎಂಬತ್ತು ಸಾವಿರ ಸನ್ಯಾಸಿಗಳನ್ನು ಚಾತುರ್ಮಾಸ್ಯಕ್ಕೆ ಹಿಡಿಬೇಕಾಗ್ತದೆ. ಇಷ್ಟು ದೊಡ್ಡ ಕೆಲಸ. ಒಬ್ಬ ಸನ್ಯಾಸಿಯನ್ನು ಒಂದು ದಿನ ಭಿಕ್ಷೆ ಹಾಕಿದರೆ ಯತಿಹಸ್ತೆ ಜಲಂ ದದ್ಯಾತ್ ಭೈಕ್ಷಂ ದದ್ಯಾತ್ ಪುನರ್ಜಲಂ ತದನ್ನಂ ಮೇರುಣಾತುಲ್ಯಂ ತಜ್ಜಲಂ ಸಾಗರೋಪಮಂ ಅಂತಾರೆ ಶಾಸ್ತ್ರಕಾರರು. ಯತಿಗಳಿಗೆ ಒಂದು ದಿನ ಒಂದು ತುತ್ತು ಅನ್ನ ನಾವು ಭಿಕ್ಷೆ ಹಾಕಿದರೆ ತದನ್ನಂ ಮೇರುಣಾತುಲ್ಯಂ, ಮೇರು ಪರ್ವತದ ಎತ್ತರದ ಅನ್ನವನ್ನು ದಾನ ಮಾಡಿದ ಪುಣ್ಯ. ಅವರ ಕೈಯಲ್ಲಿ ಹಾಕಿದ ಒಂದು ಆಪೋಷಣ, ಒಂದು ಸೌಟು ನೀರು, ಅದು ಸಾಗರೋಪಮಂ, ಸಮುದ್ರದಷ್ಟು ನೀರು ದಾನ ಮಾಡಿದ ಪುಣ್ಯ. ಒಬ್ಬ ಯತಿಗೆ ಒಂದು ದಿನ ಭಿಕ್ಷೆ ಮಾಡಿಸಿದರೆ, ಒಂದು ತುತ್ತು ಅನ್ನ ಕೈಯಲ್ಲಿ ಸೌಟು ನೀರು ಹಾಕಿದರೆ ಸಾಗರದಷ್ಟು ನೀರು ದಾನ ಮಾಡಿದ ಪುಣ್ಯ, ಮೇರು ಪರ್ವತದಷ್ಟು ಅನ್ನದಾನ ಮಾಡಿದ ಪುಣ್ಯ ಅಂತಾರೆ. ಇಂತಹ ದುರ್ವಾಸರನ್ನು ಮಾತ್ರ ಅಲ್ಲದೆ ಎಂಬತ್ತು ಸಾವಿರ ಜನ ಸನ್ಯಾಸಿಗಳನ್ನು ಚಾತುರ್ಮಾಸಕ್ಕೆ ನಾಲ್ಕು ತಿಂಗಳ ಕಾಲ ದುರ್ಯೋಧನ ತಾನು ಅವರಿಗೆ ಸತ್ಕಾರ ಮಾಡ್ತಾನೆ ಚಾತುರ್ಮಾಸ್ಯಕ್ಕೆ ಕೂಡಿಸಿ. ಎಷ್ಟು ಪುಣ್ಯದ ಕೆಲಸ ಅಲ್ವಾ? ಎಂಬತ್ತು ಸಾವಿರ ಜನ ಸನ್ಯಾಸಿಗಳನ್ನು ಚಾತುರ್ಮಾಸ್ಯಕ್ಕೆ ಕೂಡಿಸೋದು ಅಂದರೆ ತಮಾಷೆಯ ಕೆಲಸ ಅಲ್ಲ, ಅಪಾರವಾದ ಪುಣ್ಯ.
ಆದ್ದರಿಂದ ಎಷ್ಟು ಒಳ್ಳೆಯ ಕೆಲಸ ಮಾಡಿದ ದುರ್ಯೋಧನ ಅಂತ ಇದನ್ನು ನೋಡುವಾಗ ನಮಗನ್ನಿಸ್ತದೆ. ಆದರೆ ಅದು ಒಳ್ಳೆಯ ಕರ್ಮ ಆಗಲಿಲ್ಲ. ಕೃಷ್ಣ ಅವನು ಮಾಡಿಸಿದ ದುರ್ವಾಸರ ಚಾತುರ್ಮಾಸ್ಯಕ್ಕೆ ಪ್ರೀತನಾಗಿ ಅನುಗ್ರಹ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಅದನ್ನು ಸೇವೆ ಅಂತ ಭಗವಂತ ಯಾಕೆ ಸ್ವೀಕಾರ ಮಾಡಲಿಲ್ಲ? ಬಹಳ ರಹಸ್ಯ ಇದೇ ಮನಸ್ಸಿನ ಹಿನ್ನೆಲೆಯಲ್ಲಿ ನೋಡಬೇಕಾದದ್ದು. ಅದೇನು ಮನಸ್ಸಿನ ಹಿನ್ನೆಲೆಯಲ್ಲಿ ನೋಡಬೇಕಾದ ಭಾವನೆ ಈ ಕಥೆಯನ್ನು ನಾಳಿನ ಪ್ರವಚನದಲ್ಲಿ ಅದನ್ನು ನಾವು ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶ ಅರ್ಪಣಮಸ್ತು.